ಮೊನ್ನೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದಾರೆ, ಮಂಡ್ಯದ ಅಭ್ಯರ್ಥಿ. ಸರ್ ಹೇಳಿ, ತಯಾರಿ ಪ್ರಚಾರ ಎಲ್ಲ ಹೇಗಿದೆ ಸರ್?
ಏನಿಲ್ಲ, ಪ್ರಚಾರ ಕಾರ್ಯಕರ್ತರುಗಳು ಅವರೇ ಜವಾಬ್ದಾರಿ ತಗೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಜನತೆಯ ಒಂದು ಸ್ಪಂದನೆಯೂ ಇವತ್ತು ನಮ್ಮ ಮೈತ್ರಿಯ ಒಂದು ಒಡಂಬಡಿಕೆ ಬಗ್ಗೆ ಪ್ರೀತಿ ವಿಶ್ವಾಸಗಳಿದೆ. ಸುಗಮವಾದಂಥ ರೀತಿಯಲ್ಲಿ ಚುನಾವಣೆ ಆಗುತ್ತೆ.
ಇವತ್ತು ದೇವೇಗೌಡರು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಇವತ್ತು ಪ್ರಚಾರವನ್ನು ಮಾಡ್ತಾರೆ, ತಾವು ಹೋಗ್ತೀರಾ? ಎಷ್ಟು ಗಂಟೆಗೆ?
ಕನಕಪುರದಲ್ಲಿ ಒಂದು ಸಾರ್ವಜನಿಕ ಸಭೆ ಏನಿದೆ, ಸಂಜೆಯ ಸಭೆಗೆ ನಾನು ಹೋಗ್ತಾ ಇದ್ದೇನೆ, ದೇವೇಗೌಡರು ಬರ್ತಾ ಇದ್ದಾರೆ. ಅದರಿಂದ ಇವತ್ತಿನ ಸಭೆ ಅತ್ಯಂತ ಮಹತ್ವದಂಥ ಸಭೆ ಕನಕಪುರದಲ್ಲಿ ಇವತ್ತು ಏರ್ಪಾಡಾಗಿದೆ.
ಸರ್, ಮಂಡ್ಯದಲ್ಲಿ ತೀರಾ ವೈಯಕ್ತಿಕ ಅಂತೇಳಿ ಅನ್ನಿಸ್ತಾ ಇದೆಯಾ ತಮಗೆ? DK Shivakumar ಅವರು ತಮ್ಮ ಮೇಲೆ ವೈಯಕ್ತಿಕವಾಗಿ ಟೀಕೆಗಳನ್ನು ಮಾಡ್ತಾ ಇದ್ದಾರೆ ತಮ್ಮ ಆಸ್ತಿ ವಿಚಾರವಾಗೆಲ್ಲ.
ನಂದು ತೆರೆದ ಪುಸ್ತಕ, ಏನು ನನ್ನ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಲ್ಲರಿಗೂ ನಂದು ಏನಿದೆ ಎಲ್ಲ ವಿಷಯಗಳನ್ನು ಓಪನ್ ಆಗಿ ಚರ್ಚೆ ಮಾಡೋನು. ಶಿವಕುಮಾರ್ ಅವರು ಈ ಚುನಾವಣೆಯಲ್ಲಿ ಹಿನ್ನಡೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಬೇಕಾದಂಥ ರೀತಿ ಚರ್ಚೆ ಮಾಡ್ತಾರೆ, ಖುಷಿಯಾಗಿ ಮಾತಾಡ್ಕೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಸರ್, ರಾಹುಲ್ ಗಾಂಧಿ ಅವರು ಇವತ್ತು ಬರ್ತಾ ಇದ್ದಾರೆ ಸರ್. ರಾಹುಲ್ ಗಾಂಧಿ
ಅವರ ಪಕ್ಷದ ಅಭ್ಯರ್ಥಿ ಪರವಾಗಿ ಬರ್ತಾರೆ, ಅದು ಅವ್ರ ಕರ್ತವ್ಯ, ಬರ್ತಾರೆ.
ನೋಡಿ, ಇದು HD Kumaraswamy ಅವರ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, ಮಂಡ್ಯ.